ನೀವು ಇಲ್ಲಿಂದ ತರಬೇತಿ ಮಾಡಿದ ತಕ್ಷಣ ಅಲ್ಲಿ ಹೋಗಿ ಈ ತಳಿ ಇರುತ್ತೆ, ಈ ತಳಿಗೆ ಇದ್ ಹಾಕ್ಬೇಕು, ಈ ಫುಡ್ ಹಾಕ್ಬೇಕು, ಹಿಂಗ್ ಹಾಕ್ಬೇಕು, ಈ ತಳಿ ಇದಕ್ಕೆ ಹೊಂದ್ಕೊಳ್ಳುತ್ತೆ, ಎಲ್ಲಾ ಟೈಪ್ ಇರುತ್ತೆ. ನೀವು ಬೇರೆ ಕಡೆ ಹೋದ್ರೆ ಬರೇ ಒಂದು ಪರ್ದ ಹಾಕಿ ಕಂಪ್ಯೂಟರ್ ಅಲ್ಲಿ ಹಾಕಿ ಬರೇ ಕತೆ ಹೇಳ್ತಾರ ಅಂತ ಹೇಳ್ತಾರೆ ಅವರು. ಇಲ್ಲಿ ಲೈವ್ ಆಗಿ ನಿಮ್ಗೆ ತರಬೇತಿ ಇರುತ್ತೆ. ಸರಿ, ಅಂತಂದ್ರೆ ಲೈವ್ ಇರುತ್ತೆ. ಇಲ್ಲಿ ಬಂದ ತಕ್ಷಣ ನೀವು ಫೀಲ್ ಮಾಡಿ ಟಚ್ ಮಾಡಿ ಏನಂತಂದ್ರೆ ಈ ತಳಿ ಬಗ್ಗೆ ಯಾವ ತರ ವಿಶೇಷತೆ ಇದೆ, ಅದಾದ್ಮೇಲೆ ಒಂದೊಂದ್ ಟೈಪ್ ನೀವು ನೀಟಾಗಿ ಟಚ್ ಅಂಡ್ ಫೀಲ್ ಮಾಡಿ ಈ ತಳಿ ಹೆಂಗಿರುತ್ತೆ, ಯಾವ ತರ ವ್ಯಾಕ್ಸಿನ್ ಮಾಡ್ಬೇಕು, ಯಾವ ತರ ಮೆಡಿಸಿನ್ ಕೊಡ್ಬೇಕು, ಏನ್ ಫುಡ್ ಹಾಕ್ಬೇಕು.
ಹಾಂ,
ಸೊ ನಮ್ ಕಡೆ ಏನ್ ಸಿಗುತ್ತೆ ಅದಷ್ಟೇ ಹಾಕ್ತಿವಿ. ಸೊ ಅವ್ಕೆ ಹೆಂಗ್ ಹೆಂಗ್ ನೋಡ್ಕೋಬೇಕು, ಏನ್ ಮೆಡಿಸಿನ್ ಕೊಡ್ಬೇಕು ಎಲ್ಲರಿಗೂ. ಒಂದ್ ನಾವು ಜಾಬ್ ತಗೋಬೇಕಾಗಿತ್ತಂದ್ರೆ 20 ವರ್ಷ ಓದ್ತೀವಿ ನಾವು, ಓದಿ ಮತ್ತೆ ITI ಮಾಡ್ತೀವಿ, ಡಿಪ್ಲೊಮಾ ಮಾಡ್ತೀವಿ, ವೃತ್ತಿಪರ ಜಾಬ್ ತಗೋಬೇಕಾಗಿತ್ತು ಅಂತಂದ್ರೆ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ. ನಿಮ್ಗೆ ಯಾಕೆ ಕೇಳ್ತಾರೆ ಹೇಳ್ರಿ? ಅದು ನಿಮ್ ಕೆಲಸದ ಬಗ್ಗೆ ಅನುಭವ ಇದೆ ಇಲ್ಲ, ಗೊತ್ತಿದೆ ಇಲ್ಲ ಅಂತೇಳಿ ಕೇಳ್ತಿರ್ತಾರೆ. ಫಾರ್ಮಿಂಗ್ ಫೀಲ್ಡ್ ಅಂತಂದ್ರೆ ಜೀವಂತ ಪ್ರಾಣಿಗಳವೆಲ್ಲ, ಕುರಿ ಮೇಕೆ ಅಂತಂದ್ರೆ. ಸೊ ಅದ್ರ ಬಗ್ಗೆಯಲ್ಲೂ ಒಂದು ತರಬೇತಿ ಪಡ್ಕೊಂಡ್ರೆ ನಿಮ್ಗೆ ಒಂದ್ ಸಕ್ಸಸ್ಫುಲ್ ಫಾರ್ಮರ್ ಆಗ್ಬೋದು ನೀವು. ಸೊ ಹಂಗಾಗಿ ಏನಂದ್ರೆ ತರಬೇತಿ ಅತ್ಯವಶ್ಯಕ. ಅದು GST ನಿಮ್ಗೆ ಬಿಲ್ ಬೇಕಾದ್ರೆ ಕೊಡ್ತಾರೆ. ಆಮೇಲೆ ಅವ್ರು ಕೊಡುವಂತ ತರಬೇತಿಯಲ್ಲಿ ಸರ್ಟಿಫಿಕೇಟ್ ಏನಂದ್ರೆ ನಿಮ್ಗೆ ಲೋನ್ಗೆ ಎಲಿಜಿಬಲ್ ಇರುತ್ತೆ ಅಂತ ಹೇಳ್ತಾರೆ. ಸೊ ವೀಕ್ಷಕರೇ ಅಂತಂದ್ರೆ ಶೆಡ್ ಯಾವ ತರ ಮಾಡ್ಬೇಕು, ಶೆಡ್ ಯಾವ ತರ ಇರ್ಬೇಕು, ಮೇಕೆಗಳು ಮೇನ್ ಇರೋದು ಫುಡ್ ಬಗ್ಗೆ ಆಗಿರ್ಬೋದು, ಮೆಡಿಸಿನ್ ಬಗ್ಗೆ ಆಗಿರ್ಬೋದು, ಲೋನ್ ಬಗ್ಗೆ ಆಗಿರ್ಬೋದು, ಎಲ್ಲ A to Z ಎಲ್ಲ ಸಪೋರ್ಟ್ ಇರುತ್ತೆ ಸರ್.
ಹೆಂಗ್ ಮಾಡ್ಬೇಕು ಅನ್ನೋದು ಈ ಥರ ಇಲ್ಲ. ಫುಡಿಂಗ್ ಟ್ರೇ ಎಲ್ಲ.
ಯಾವ ತರ? ಸೊ ರೈತ ಬಂದವ್ರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ ಜೊತೆ ಇವತ್ತು ಲಕ್ಕಿ ಸರ್ ಇದ್ದಾರೆ. ಸೊ ತರಬೇತಿ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ರು, ಸರ್ ಲಕ್ಕಿ ಗೋಟ್ ಫಾರ್ಮ್ ಕಡೆಯಿಂದ ಒಂದು ತರಬೇತಿ ಮಾಡಿಸಿ ನಮ್ಗೆ ಅನುಕೂಲ ಆಗುತ್ತೆ ಅಂತ ಅನ್ಕೊಂಡು ಕೇಳ್ತಾ ಇದ್ರು. ಸೊ ತುಂಬಾ ಜನ ಅನ್ಕೊಂಡಿರ್ಬೋದು, ಸರ್ ತರಬೇತಿ ಏನ್ ಬೇಕು ನಮ್ಗೆ, ಕುರಿ ಸಾಕಾಣಿಕೆ ಮೇಕೆ ಸಾಕಾಣಿಕೆ ಅಂತ ಬಹಳ ಜನ ಅನ್ಕೊಂತಿರ್ತಾರೆ. ನೋಡಿ, ಒಂದ್ ನಾವು ಜಾಬ್ ತಗೋಬೇಕಾಗಿತ್ತಂದ್ರೆ 20 ವರ್ಷ ಓದ್ತೀವಿ ನಾವು, ಓದಿ ಮತ್ತೆ ITI ಮಾಡ್ತೀವಿ, ಡಿಪ್ಲೊಮಾ ಮಾಡ್ತೀವಿ, ವೃತ್ತಿಪರ ತರಬೇತಿ ಕೋರ್ಸ್ ಮಾಡ್ತೀವಿ. ಏನೇ ಒಂದ್ ಮಾಡ್ಬೇಕಾಗಿತ್ತು, ಜಾಬ್ ತಗೋಬೇಕಾಗಿತ್ತು ಅಂತಂದ್ರೆ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ. ನಿಮ್ಗೆ ಯಾಕೆ ಕೇಳ್ತಾರೆ ಹೇಳ್ರಿ? ಅದು ನಿಮ್ ಕೆಲಸದ ಬಗ್ಗೆ ಅನುಭವ ಇದೆ ಇಲ್ಲ, ಗೊತ್ತಿದೆ ಇಲ್ಲ ಅಂತೇಳಿ ಕೇಳ್ತಿರ್ತಾರೆ. ಒಂದ್ ಜಾಬ್ ತಗೋಬೇಕಾಗಿತ್ತು 20 ವರ್ಷ ತಗೋತೀವಿ ಅಂತಂದ್ರೆ, ಸೊ ಅರ್ಥ ಮಾಡ್ಕೊಳ್ಳಿ, ಒಂದು ಫಾರ್ಮಿಂಗ್ ಫೀಲ್ಡ್ ಅಂತಂದ್ರೆ ಜೀವಂತ ಪ್ರಾಣಿಗಳವೆಲ್ಲ, ಕುರಿ ಮೇಕೆ ಅಂತಂದ್ರೆ. ಸೊ ಅದ್ರ ಬಗ್ಗೆಯಲ್ಲೂ ಒಂದು ತರಬೇತಿ ಪಡ್ಕೊಂಡ್ರೆ ನಿಮ್ಗೆ ಒಂದ್ ಸಕ್ಸಸ್ಫುಲ್ ಫಾರ್ಮರ್ ಆಗ್ಬೋದು ನೀವು. ಸೊ ಹಂಗಾಗಿ ಏನಂದ್ರೆ ತರಬೇತಿ ಅತ್ಯವಶ್ಯಕ. ಅದ್ರ ಜೊತೆ ಏನಂತಂದ್ರೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ನಿಮ್ಗೆ, ಅಂದ್ರೆ ಲೋನ್ ಸಲುವಾಗಿ. ಸೊ ಲೋನ್ ನಿಮ್ಗೆ ಎಲ್ಲೇ ಬೇಕಾದ್ರೂ ಅಪ್ಲೈ ಮಾಡ್ಕೋಬಹುದು. ಇಲ್ಲಿ ಏನಂತಂದ್ರೆ ನಿಮ್ಗೆ ಬೇರೆ ಕಡೆ ಎಲ್ಲ ತರಬೇತಿ ತಗೊಂಡಿರ್ತೀರಿ ನೀವು, ಬರೇ ಸ್ಕ್ರೀನ್ ಮೇಲೆ ಈ ತರ ಒಂದು ಪರದೆದಲ್ಲಿ ಹಾಕ್ತಾರೆ, ಹಾಕಿ ಏನಂತಂದ್ರೆ ಹಿಂಗ್ ಹಿಂಗಿದೆ ಹಿಂಗ್ ಹಿಂಗಿದೆ ಅಂತ ತಿಳಿಸ್ಕೊಡ್ತಾರೆ. ಬಟ್ ಇಲ್ಲಿ ಹಂಗಿಲ್ಲ, ಅವರೇ ಫಾರ್ಮಿಂಗ್ ಅಂದ್ರೆ ಅವರೇ ಕುರಿ ಎಲ್ಲ ಮೇಕೆ ಎಲ್ಲ ಮಾರಾಟ ಮಾಡ್ತಾರೆ. ಅವ್ರ ಹತ್ರ ಎಲ್ಲಾ ತಳಿ ಇದಾವ, ಒಂದ್ 8ರಿಂದ 10 ತಳಿಗಳಿದಾವ ಅಂತಂದ್ರೆ ಬೀಟಲ್, ಶಿರೋಹಿ, ಸೋಜತ್, ತೋತಾಪುರಿ, ಗುಜ್ರಿ, ಎಲ್ಲಾ ಟೈಪ್ಸ್ ಉಸ್ಮಾನಿಬಾದು. ಸೊ ಎಲ್ಲಾನು ಏನಂತಂದ್ರೆ ತಳಿಗಳಿದಾವ. ಒಂದೊಂದ್ ತಳಿ ಬಗ್ಗೆ ಲೈವ್ ಆಗಿ ನಿಮ್ಗೆ ಇಲ್ಲೇ ಫಾರ್ಮ್ ಇರುತ್ತೆ, ಅವ್ರು ಡಾಕ್ಟರ್ ಬರ್ತಾರೆ, ಸರ್ಟಿಫಿಕೇಟ್ ಇರುತ್ತೆ, ಎಲ್ಲರೂ ಇರ್ತಾರೆ. ಲೈವ್ ಆಗಿ ನಿಮ್ಗೆ ತರಬೇತಿ ಇರುತ್ತೆ, ಮೆಡಿಸನ್ ಬಗ್ಗೆ ಎಲ್ಲ ಇರುತ್ತೆ. ಯಾವಿದೆ ಕುರಿ ಸಾಕಾಣಿಕೆ, ಒಂದ್ ಶಿರೋಹಿ ಅಂದ್ರೆ ಯಾವ ತರ ಇರುತ್ತೆ, ಸೋಜತ್ ಯಾವ ತರ ಇರುತ್ತೆ, ಬೀಟಲ್ ಅವು ಮರಿಗಳ ಹತ್ರನೇ ಹೋಗಿ ಯಾವ ತರ ನೋಡ್ಕೋಬೇಕು, ಯಾವ ತಳಿ ಹೊಂದ್ಕೊಳ್ಳುತ್ತೆ. ಸೊ ಪ್ರತಿಯೊಂದು ತರಬೇತಿ ಎಲ್ಲ ಇರುತ್ತೆ. ಸೊ ಮೆಡಿಸಿನ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಬರೀ ನಮ್ ಜೊತೆ ಸರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ.
ಸರ್ ಈಗ ನಾನೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಆಲ್ಮೋಸ್ಟ್. ತರಬೇತಿ ಏನಕ್ಕೆ ಮುಖ್ಯ ಅಂದ್ರೆ ನಾವು 20 ವರ್ಷ ಓದ್ತಾ ಇದೀವಿ, ಓದಿದ ಮೇಲೆ ಜಾಬ್ ಹೋಗ್ತೀವಿ, ಜಾಬ್ ಹೋದ್ಮೇಲೆ ಕೇಳ್ತಾರೆ ಸರ್ ನಿಮ್ಮ ಹತ್ರ ಏನ್ ಸರ್ಟಿಫಿಕೇಟ್ ಇದೆ, ಏನ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇದೆ ಅಂತ ಕೇಳ್ತಾರೆ. ಸೊ ಜನರಿಗೂ ಅಷ್ಟೇ ತರಬೇತಿ ಯಾಕೆ ತಗೋಬೇಕು ನಮ್ಗೆಲ್ಲ ಗೊತ್ತಿದೆ ಅಂತಿರ್ತಾರೆ. ಸೊ ಏನಂತ ಹೇಳ್ತಾರೆ ಸರ್ ತರಬೇತಿಗೋಸ್ಕರ?
ತರಬೇತಿ ಅಂದ್ರೆ ಸರ್ ಎಲ್ಲರಿಗೂ ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ.
ಅದು ಸರ್ಟಿಫಿಕೇಟು ಕೊಡಬೇಕು ಲೈವ್.
ಲೈವ್ ಆಗಿ ತರಬೇತಿ. ಹ್ಮ್
ಸುಮ್ಮನೆ ACಗೆ ಕುಂದ್ರಬೇಕು, ಇದು ಇಲ್ಲೇ ಮಾಡಿದ್ದು 2-3 ದಿನ ಮಾಡಿದ್ದು 3 ದಿನ ಮಾಡಿದ್ದು ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗಲ್ಲ.
ಹ್ಮ್ ಹೌದು
ಯಾಕಂದ್ರೆ ನಾ 8 ವರ್ಷ ಆಗಿದೆ ಫಾರಂ ಚಾಲು, 212ಗೆ ಚಾಲು ಮಾಡಿದ್ನಿ, 24 12 ವರ್ಷ ಆಗಿದೆ.
ಹೌದು,
12 ವರ್ಷಕ್ಕೆ ನಮ್ಮಲ್ಲಿ ಎಷ್ಟು ನಮ್ಮಲ್ಲಿ ಇದು ಇದೆ ಎಕ್ಸ್ಪೀರಿಯನ್ಸ್ ಅನುಭವ ಎಲ್ಲರಿಗೂ ಶೇರ್ ಮಾಡ್ಕೋಬೇಕು.
ಅನುಭವ ಎಕ್ಸ್ಪೀರಿಯನ್ಸ್ ಅದೆಲ್ಲಾನು ಶೇರ್ ಮಾಡ್ತಾರೆ ಅವ್ರಿಗೆ.
ಏನ್ ನಮ್ಮಲ್ಲಿ ಇಟ್ಕೊಂಬಲ್ಲ.
ಹೌದು,
ನಾ ಏನ್ ಮಾಡ್ತೀನಿ, ಮುಂದಕ್ಕೆ ಹೋಗ್ಬೇಕು, ಅವ್ರಿಗೆ 10% ಹಾಕ್ಬೇಕು, ಬಾಳ್ ಚಲೋ.
ಹೆಲ್ಪ್ ಆಗ್ಬೇಕು. ಓಕೆ,
ಯಾಕಂದ್ರೆ ನಾ ಬಾಡ್ ಇದು ಫಾರಂ ನೋಡಿನಿ, ಎಲ್ಲಾರ್ ಕಿಸಾನ್ ರೈತರು ಎಲ್ಲ ಅದೇ ಹೇಳ್ತೀನಿ.
ಬರೀ ಶೆಡ್ಡಿಗೆ ಹಾಕ್ತಾರೆ ದುಡ್ಡೆಲ್ಲ.
ಅದು 10 ಲಕ್ಷ ಆಗಿದ್ದು, 20 ಲಕ್ಷ ಆಗಿದ್ದು, 40 ಲಕ್ಷ, 1-1 ಕೋಟಿ ತನ ನಾ ಶೆಡ್ ನೋಡಿನಿ.
ಹೌದು, ಶೆಡ್ಡಿಗೆ ಹಾಕೋ ಬದಲು ಕುರಿಗಳ ಮೇಲೆ ಮೇಕೆಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅವರು.
ಎಲ್ಲಾರು ನಮ್ಗೆ ಹೇಳ್ತದ ಸರ್ ನಮ್ ಶೆಡ್ಗೆ. ಹಾ, ನಾ ಉಲ್ಟಾ ಮಾಡ್ತೀನಿ, ನಾ ಶೆಡ್ಗೆ ಕಡಿಮೆ ಹಾಕ್ತೀನಿ, ಅದು ಕುರಿಗೋಡಿಗೆ 20 ಲಕ್ಷ ಹಾಕ್ತೀನಿ, 40 1 ಕೋಟಿ ಹಾಕ್ತೀನಿ.
ಹೌದು ಹೌದು,
ನಮ್ಗೆ ಗೊತ್ತದ ಅದು ಮುಂದೆ ನಮ್ಗೆ 1 ಕೋಟಿ ಹಾಕಿದ್ದು 1-2 ಲಕ್ಷ ಎಕ್ಸ್ಟ್ರಾ ಬರ್ತದ, ಕಡಿಮೆ ಆಗಲ್ಲ.
ಓಕೆ, ವೇಸ್ಟ್ ಅದು dead amount,
ಶೆಡ್ಗೆ ಹಾಕ್ಬೇಕು ಅರ್ಧ rate, 10 ದಿನ ಆದ್ಮೇಲೆ ಅರ್ಧ rate.
shed amount dead amount.
ಮೊನ್ನ ಇವತ್ತು ನೀವು ಪೂಜೆ ಮಾಡಿದ್ದು ನಾಳೆ ಅದು ಓಪನ್ ಮಾಡಿ ಮತ್ತೆ ತೆಗಿಬೇಕಂತ ಮಾಡ್ಬೇಕು, ಮಾರಾಟ ಮಾಡ್ಬೇಕಂದ್ರೆ ಹೌದು ಅರ್ಧ ರೇಟ್ಗೆ ಹೋಗ್ತದ.
ಹಾ, ಹೌದು
ಮತ್ತು ಲೇಬರ್ ಫುಲ್ ವೇಸ್ಟ್, ಮತ್ತು ತೆಗಿಬೇಕಂತ ಲೇಬರ್ ಆಗ್ತದ ಈ ತರ.
ಹೌದು, ಜಾಸ್ತಿ ಚಾರ್ಜಸ್ ಆಗುತ್ತೆ.
ಮತ್ತೆ ನೋಡಿದ್ದು ಯೂಟ್ಯೂಬ್.
ಜನ ಈಗ ನಿಮ್ಮ ಹತ್ರ ಉಸ್ಮಾನಾಬಾದ್ ತಗೊಂಡ್ ಹೋಗ್ತಾರೆ, ಶಿರೋಹಿ ತಗೊಂಡ್ ಹೋಗ್ತಾರೆ, ಮಂಡ್ಯ, ಮೈಸೂರು, ಹಾಸನ, ಗುಲ್ಬರ್ಗ, ರಾಯಚೂರು, ಬೀದರ್ ಎಲ್ಲ ಕಡೆ ತಗೊಂಡ್ ಹೋಗ್ತಾರೆ. ಒಂದೊಂದ್ ಕಡೆ ಅದು ಹವಾಮಾನ ಬೇರೆ, ಒಂದ್ ಕಡೆ ಬಿಸಿಲಿದ್ರೆ ಒಂದ್ ಕಡೆ ಮಳೆ, ಗಾಳಿ, ಚಳಿ ಇರುತ್ತೆ. ಯಾವ್ಯಾವ ಯಾವ ಕಡೆ ಹೊಂದ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಜನರಿಗೆ ಗೊತ್ತಿರಲ್ಲ. ಹೋಗೋಣ ಆ ಮರಿಗಳೆಲ್ಲ ಸತ್ತು ಹೋಗ್ತಾ ಇದಾವ ಅಂತ ಇರ್ತಾರೆ. ಸೊ ಅದು ಯಾವ ತರ ತರಬೇತಿಯಲ್ಲಿ ಎಲ್ಲ ತಿಳಿಸ್ಕೊಡ್ತಾರೆ ಅವ್ರಿಗೆ.
ಹಾ, ಎಲ್ಲ ತರಬೇತಿ ನಾ ತಿಳಿಸ್ಕೊಡ್ತೀನಿ, ಮೆಡಿಸಿನ್ ಬಗ್ಗೆ, ಫಾರಂ ಬಗ್ಗೆ, ಊಟ ಉಪಚಾರ ಎಲ್ಲ.
ಯಾವ ತಳಿ ಸಾಕಾಣಿಕೆ ಮಾಡ್ಬೇಕು,
ಹಾ, ಅದು ಬೆಸ್ಟ್ ಬೆಸ್ಟ್ ಯಾವ್ದು ಅದ, ಏರಿಯಾ ವೈಸ್ ಬೇರೆ ಬೇರೆ ಸಿಗ್ತದ.
ತಳಿ. ಓಕೆ, ಹಾ,
ಯಾವ್ದು ಒಂದೊಂದ್ ಈ ತರ ಇದೆ ಆಲ್ ಓವರ್ ಇಂಡಿಯಾ. ನಾ ಒಡಿಶಾ, ಜಮ್ಮು ಕಾಶ್ಮೀರ್ ಬೇಡ ಅಂತ ನಾ ತಗೊಂಡಿದ್ದು ಅಲ್ಲಿಂದ.
ಓಕೆ ಓಕೆ,
ಇಲ್ಲ ಲಾಸ್ಟ್ ಇಲ್ಲೇ ಕನ್ಯಾಕುಮಾರಿ ಅದ, ಕನ್ಯಾಕುಮಾರಿ 4-5 ಟೈಮ್ ಕೊಟ್ಟೇನಿ.
ಹ್ಮ್
ಯಾಕಂದ್ರೆ ಸೌದಿ ಮನುಷ್ಯ ನಮ್ಗೆ ಅದು ಕೇರಳ ಮನುಷ್ಯ ಅದು ಬುಕ್ ಮಾಡಿದ್ದು, ಬುಕ್ ಮಾಡಿ ಅಲ್ಲೇ ಕೊಟ್ಟೀನಿ.
ಹ್ಮ್
2 ದಿನ ಅದಕ್ಕೆ ಎಲ್ಲ ತಿಳಿಸ್ಕೊಟ್ಟೀನಿ.
ತಿಳಿಸ್ಕೊಟ್ರಿ.
ಅದಕ್ಕೆ ಆದ್ಮೇಲೆ ಬಾಳ್ ಚಲೋ ಅದ, ಮರಿ ಚಲೋ ಬರ್ತದ. ತಮಿಳ್ನಾಡುದು ಕಂಟಿನ್ಯೂ ಹೋಗ್ತದ, ಅದು ಹೇಳಕ್ ಬರಲ್ಲ.
ಹ್ಮ್
ಆಜು ಬಾಜು ಫುಲ್ ಕರ್ನಾಟಕ ಕವರ್ ಇದು. ಮತ್ತೆ ಇಲ್ಲೇ UP side ಎಲ್ಲ ತಗೊಂಡು ಹೋಗ್ತದ. ಒಡಿಶಾ ನಮ್ ಡ್ರೈವರ್ ಹೆಂಗ್ ಹೋಗಿದ್ದು ನಮ್ಗೆ ಗೊತ್ತದ.
ಹ್ಮ್
ಎಲ್ಲ ಇದು ಇದೆ ನಕ್ಸಲ್ ಏರಿಯಾ, ನಕ್ಸಲ್ ಏರಿಯಾಗೆ ನಾ ಕೊಟ್ಟೀನಿ.
ಓಕೆ, ಹ್ಮ್
ಅವ್ರಿಗೆ ಸರ್ಟಿಫಿಕೇಟು ಬೇಕು, ಸರ್ಟಿಫಿಕೇಟ್ ಕೊಟ್ಟೀನಿ. ಎಲ್ಲ ಒಡಿಸಾಕ್ಕೆ ಇದು ಮಾಡೀನಿ.
ಹ್ಮ್
ಇದು ಬರ್ದ ಎಲ್ಲಿಲ್ಲ, ಇದು ಅಮೌಂಟ್ ಬರ್ತದ ಬ್ಯಾಂಕಿಗೆ ಲೋನ್.
ಇಲ್ಲಿಂದ. ಹಾ, ಓಕೆ, ಹ್ಮ್
ಇಲ್ಲಿಂದ ಇಷ್ಟು ದೂರ ಯಾರು ನೋಡಲ್ಲ, ಬಟ್ ನಾ ನೋಡೀನಿ.
ಹ್ಮ್ ಹೌದು,
ಅವರು ನಮ್ಮಲ್ಲಿ ಡೈರೆಕ್ಟ್ ನಮ್ಮ ಅಕೌಂಟ್ಗೆ ದುಡ್ಡು ಬಂದಿತ್ತು. ಅದಕ್ಕೆ ಆದ್ಮೇಲೆ ನಾ ಅವ್ರಿಗೆ ಎಲ್ಲ ಚಂದ ಮಾಲ್ ಕೊಟ್ಟೀನಿ. ಅವರು ಭಾಳ ಖುಷಿ ಪಟ್ಟಿದ್ದು. ಮತ್ತು ನಾಳೆ ಅದು ಒಂದ್ ತಿಂಗಳಿಗೆ 10 ದಿನ ಆಗಿದೆ. ಅದು ಮೊದಲೇ ಮತ್ತೆ ಬರ್ಬರಿ ಬುಕ್ ಮಾಡಿದ್ದು. ಮೊದಲೇ ಉಸ್ಮಾನಾಬಾದಿ 30 ತಗೊಂಡಿದ್ದು, ಮತ್ತೆ 30 ಬರ್ಬರಿ ಬೇಕಂತ.
ಬರೋಬರಿ.
ಈ ತರ ಸ್ಟೆಪ್ ಬೈ ಸ್ಟೆಪ್ ನಾ ಎಲ್ಲ ಅದು ಹೇಳ್ತೀನಿ ಅವ್ರಿಗೆ.
ಓಕೆ,
ನಾ ಎಲ್ಲರ ತರಬೇತಿ ಅದು ತಿಳಿಸ್ಕೊಡ್ತೀನಿ.
ಹ್ಮ್ ಹ್ಮ್
ಯಾವ್ದು ಮೆಡಿಸಿನ್ ಹಾಕ್ಬೇಕಂದ್ರೆ ಅದು PPR vaccine ಯಾವ ತರ ಯಾವಾಗ ಯಾವ ಟೈಮ್ಗೆ ಆಗ್ಬೇಕು.
ಹ್ಮ್ ಮೇನ್ ಯಾವ ತಳಿ ಸಾಕಾಣಿಕೆ ಮಾಡ್ಬೇಕು?
ಹಾ, ಅದು ಸೆಲೆಕ್ಷನ್ ಆಗಿದೆ, ಬ್ರೀಡ್ ಸೆಲೆಕ್ಷನ್ ಫಸ್ಟ್ ಸೆಕೆಂಡ್ ನಮ್
ಸರ್ ಯಾವ್ಯಾವ ಬ್ರೀಡ್ ನಿಮ್ಗೆ ಇರುತ್ತೆ ಲೈವ್? ಸೋಜತ್, ಬೀಟಲ್, ಬರ್ಬರಿ, ಗುಜ್ರಿ ಎಲ್ಲಾ ತಳಿಗಳು ಏನಂತಂದ್ರೆ ಲೈವ್ ಆಗಿ ನೀವು ಇಲ್ಲಿಂದ ತರಬೇತಿ ಮಾಡಿದ ತಕ್ಷಣ ಅಲ್ಲಿ ಹೋಗಿ ಈ ತಳಿ ಇರುತ್ತೆ, ಈ ತಳಿಗೆ ಇದು ಹಾಕ್ಬೇಕು, ಈ ಫುಡ್ ಹಾಕ್ಬೇಕು, ಹಿಂಗ್ ಹಾಕ್ಬೇಕು, ಈ ತಳಿ ಇದಕ್ಕೆ ಹೊಂದ್ಕೊಳುತ್ತೆ, ಎಲ್ಲಾ ಟೈಪ್ ಇರುತ್ತೆ. ನೀವು ಬೇರೆ ಕಡೆ ಹೋದ್ರೆ ಬರೇ ಒಂದು ಪರ್ದ ಹಾಕಿ ಕಂಪ್ಯೂಟರ್ ಅಲ್ಲಿ ಹಾಕಿ ಬರೇ ಕತೆ ಹೇಳ್ತಾರ ಅಂತ ಹೇಳ್ತಾರ ಅವರು. ಇಲ್ಲಿ ಲೈವ್ ಆಗಿ ನಿಮ್ಗೆ ತರಬೇತಿ ಇರುತ್ತೆ. ಸರ್ ಈಗ ಯಾವ ತರ ಸರ್ಟಿಫಿಕೇಟ್ ಆಗ್ಲಿ ಡಾಕ್ಟರ್ ಅವ್ರು ಎಲ್ಲರೂ ಬರ್ತಾರ ಇಲ್ಲಿ ಎಲ್ಲಾ ತರಬೇತಿಗೆ?
ಬರೋ ಎಲ್ಲ ಡಾಕ್ಟರ್ ಬರ್ತದ. ಅದು ಮೆಡಿಸಿನ್ ಅಂಗಡಿ ಅವ್ರಿಗೆ ಹೇಳಿನಿ, ಅವ್ರು ಎಲ್ಲ ಮೆಡಿಸಿನ್ಗೆ ಹೆಂಗ್ ಹೆಂಗ್ ನಡ್ಬೇಕಂದ್ರೆ ಅದು ರಾಜಸ್ಥಾನಿಂದ ತಂದಿದ್ದು, ಅಲ್ಲೇ ದೂರಿಂದ ತಂದಿದ್ದು.
ಯಾವ ನೋಡ್ಕೋಬೇಕು, ಹೆಂಗ್ ನೋಡ್ಕೋಬೇಕು?
ಯಾವ್ದು ನೋಡ್ಬೇಕಂದ್ರೆ ದಾರಿಗೆ ಏನೇನ್ ಕೊಡ್ಬೇಕು, ಮತ್ತೆ ಬಂದಾದ್ಮೇಲೆ ಏನ್ ಫುಡ್ ಕೊಡ್ಬೇಕು, ಅವರು ಪದ್ಧತಿ ಬೇರೆ ಇರ್ತದ.
ಹೌದು,
ಮನುಷ್ಯರಿಗೆ ಗೊತ್ತಿಲ್ಲ, ಡೈರೆಕ್ಟ್ ಬಂದಿತ್ತು ಇನ್ಫೆಕ್ಷನ್ ಆಗಿದೆ, ಫುಡ್ ಆಗ್ತದ, ಅದು ಇನ್ಫೆಕ್ಷನ್ ಆಗ್ತದ, ಅದು ಹೊಟ್ಟಿಗೆ ಪ್ರಾಬ್ಲಮ್ ಆಗ್ತದ, ಇಟಿ ಹಾಕ್ಬೇಕು ಇಲ್ಲ ಅಂತ ಮೊದಲೇ ಏನ್ ಹಾಕಿದ್ದು ಎಲ್ಲ ಅದು ಮಾಹಿತಿ ಕೊಡ್ಬೇಕಂತ ಹೌದು
ಅವ್ರ ಕಡೆ ಫುಡ್ ಹಾಕ್ಬಿಡ್ತಾರೆ. ಎಲ್ಲ ಮಾಹಿತಿ ಇರುತ್ತೆ. GST ನಿಮ್ಗೆ ಬಿಲ್ ಬೇಕಾದ್ರೆ ಕೊಡ್ತಾರೆ. ಆಮೇಲೆ ಅವ್ರು ಕೊಡುವಂತ ತರಬೇತಿಯಲ್ಲಿ ಸರ್ಟಿಫಿಕೇಟ್ ಏನಂದ್ರೆ ನಿಮ್ಗೆ ಲೋನ್ಗೆ ಎಲಿಜಿಬಲ್ ಇರುತ್ತೆ ಅಂತ ಹೇಳ್ತಾರೆ. ಸರ್ ಲೋನ್ಗೆಲ್ಲ ಎಲಿಜಿಬಲ್ ಇರುತ್ತಲ್ಲ ಸರ್ಟಿಫಿಕೇಟ್?
ಎಲ್ಲ ಇರ್ತದೆ ಸರ್. ಅದು ನಮ್ದೇ ಸರ್ಟಿಫಿಕೇಟ್ ಇದೆ ನೋಡಿ.
ಓಕೆ, ಸೊ ಎಲ್ಲ ಈ ತರ ಎಲ್ಲ ಇದು ಮಾಡಿ ಕೊಡ್ತಾರೆ ಅವ್ರಿಗೆ.
ಇಲ್ಲ ನೋಡಿ.
ಓಕೆ ನೋಡಿ ವೀಕ್ಷಕರು ನೋಡಿ, ಲೈವ್ ಆಗಿ ನಿಮ್ಗೆ ತೋರಿಸ್ತಾ ಇದೀವಿ, ಈ ತರ ಎಲ್ಲ ಇರುತ್ತೆ ನಿಮ್ಗೆ. ಮಾಡಿದ್ರೆ ಲಾಭ ಇದೆ. ಸೊ ಎಲ್ಲಾನು ತರಬೇತಿಯಲ್ಲಿ ಲೈವ್ ಆಗಿ ನಿಮ್ಗೆ ತಿಳಿಸ್ಕೊಡ್ತಾರಂತೆ. ಸರ್ ಬನ್ನಿ ಈಗ ಫಾರ್ಮ್ಗೆ ಹೋಗೋಣ, ಯಾವ್ಯಾವ ತರ ಮೇಕೆಗಳಿದಾವ ಅಲ್ಲಿ ಸ್ವಲ್ಪ ತೋರಿಸಿ ಆಮೇಲೆ ಎಲ್ಲಾನು ಇದ್ ಮಾಡ್ಕೊಳ್ಳೋಣ. ಓಕೆನಾ?
ಓಕೆ ಓಕೆ ಸರ್.
ಬನ್ನಿ ವೀಕ್ಷಕರು ಹೋಗೋಣ. ಸೊ ರೈತ ಬಂದವ್ರೆ, ಈಗ ಏನಂತಂದ್ರೆ ಇಲ್ಲಿ ಫಾರ್ಮ್ ಅಲ್ಲಿ ಇದೀವಿ. ಸೊ ಈಗಾಗಲೇ ನೀವೆಲ್ಲ ನೋಡ್ಕೊಂಡ್ರಿ. ಇಲ್ಲಿ ಏನಂತಂದ್ರೆ ಒಂದೊಂದ್ ಟೈಪ್ ಇದೆ ಸರ್, ಯಾವ್ಯಾವ ಟೈಪ್ ಇದೆ ತಳಿ?
ಇಲ್ಲ, ಎಲ್ಲ ಬೇರೆ ಬೇರೆ ಇದೆ.
ಓಕೆ,
ಇದು ನೋಡ್ರಿ, ಇದು ಜಮ್ಮು ಕಾಶ್ಮೀರ್ ತಳಿ ಇದೆ.
ಜಮ್ಮು ಕಾಶ್ಮೀರ್ ತಳಿ ಅಂತ ನೋಡಿ ಸರ್, ಇದ್ರ ಬಗ್ಗೆ ಏನೆಲ್ಲ ತಿಳಿಸ್ಕೊಡ್ತೀರಾ ಲೈವ್ ಆಗಿ?
ಲೈವ್ ತೋರಿಸ್ಕೊಡ್ತೀನಿ.
ಓಕೆ ವೀಕ್ಷಕ ನೋಡಿ, ಈ ತರ ಏನಂತಂದ್ರೆ ಲೈವ್ ಇರುತ್ತೆ. ಇಲ್ಲಿ ಬಂದ ತಕ್ಷಣ ನೀವು ಫೀಲ್ ಮಾಡಿ ಟಚ್ ಮಾಡಿ ಏನಂತಂದ್ರೆ ಈ ತಳಿ ಬಗ್ಗೆ ಯಾವ ತರ ವಿಶೇಷತೆ ಇದೆ. ಅದಾದ್ಮೇಲೆ ಈ ತರ ಸರ್ ಬೀಟಲ್ ಅಲ್ವಾ ಇದು? ಸೊ ಬೀಟಲ್ ಇದೆ.
ಬೀಟಲ್ ಇದೆ ಸರ್.
ಬೀಟಲ್ ಏನಂತಂದ್ರೆ ಇದ್ರದ್ ವಿಶೇಷತೆ ಏನು. ಆಮೇಲೆ ಇದು ಶಿರೋಹಿ, ಶಿರೋಹಿ ಸೋಜತ್, ಶಿರೋಹಿ ಸೋಜತ್ ನೋಡಿ ಒಂದೊಂದ್ ಟೈಪ್ ನೀವು ನೀಟಾಗಿ ಟಚ್ ಅಂಡ್ ಫೀಲ್ ಮಾಡಿ ಇವ್ ತಳಿ ಹೆಂಗಿರುತ್ತೆ, ಯಾವ ತರ ವ್ಯಾಕ್ಸಿನ್ ಮಾಡ್ಬೇಕು, ಯಾವ ತರ ಮೆಡಿಸಿನ್ ಕೊಡ್ಬೇಕು, ಏನ್ ಫುಡ್ ಹಾಕ್ಬೇಕು.
ಇದು ಸಿರೋಹಿ ಇದೆ, ಸಿರೋಹಿ ಸೋಜತ್ತು.
ಸೊ ನಮ್ ಕಡೆ ಏನ್ ಸಿಗುತ್ತೆ ಅದಷ್ಟೇ ಹಾಕ್ತಿವಿ. ಸೊ ಅವ್ಕೆ ಹೆಂಗ್ ಹೆಂಗ್ ನೋಡ್ಕೋಬೇಕು, ಏನ್ ಮೆಡಿಸಿನ್ ಕೊಡ್ಬೇಕು, ಎಲ್ಲಾ ಟೈಪ್ ಇರುತ್ತೆ. ಮತ್ತೆ ಯಾವ್ಯಾವ ಬರ್ತಾವ ಸರ್ ಗುಜ್ರಿ, ಮತ್ತೆ ಇನ್ನು ಯಾವ ಬರಕತ್ತಾವ?
ಎಲ್ಲ ಏಳು ಎಂಟು ತಳಿ ಬರ್ತದ, ಕೋಟ ಓಟ ಎಲ್ಲ ತಳಿ ಬರ್ತದ, ಬಾರ್ ಬಾರಿ ವಗೇರ.
ಕೋಟ, ಗುಜ್ರಿ, ಇನ್ನ ಎಲ್ಲ ತಳಿಗಳು ಏನಂತಂದ್ರೆ ತರಿಸ್ತಾ ಇದಾರ ಅವರು.
ಹೌದು.
ಬರ್ಬರಿ ಆಗಿರ್ಬೋದು, ಗುಜ್ರಿ, ಕೋಟ, ಪತಿರ, ಎಲ್ಲಾ ಟೈಪ್ ಏನಂತಂದ್ರೆ ತಳಿಗಳು. ನೀವು ಲೈವ್ ಆಗಿ ಈ ತರ ಬಂದು ಏನಂತಂದ್ರೆ ತರಬೇತಿ ತಗೊಂಡು ನೀವು ಟಚ್ ಅಂಡ್ ಫೀಲ್ ಮಾಡ್ಕೊಂಡು ಎಲ್ಲಾ ತಳಿಗಳ ಬಗ್ಗೆ ಏನಂತಂದ್ರೆ ರಿಯಲ್ ಆಗಿ ನೀವ್ ಏನಂತಂದ್ರೆ ತರಬೇತಿ ತಗೊಂಡ್ರೆ ಏನಂತಂದ್ರೆ ಸಾಕಾಣಿಕೆ ಮಾಡೋರಿಗೆ 100% ಸಕ್ಸಸ್ ಆಗ್ಬೋದು ಅಂತ ಹೇಳ್ತೀನಿ ಸರ್. ಮತ್ತೆ ಏನಂತ ಹೇಳ್ತಾರೆ ತರಬೇತಿ ಬರೋರಿಗೆ?
ಮತ್ತೆ ಎಲ್ಲ ಅದು ಶೆಡ್ ಹೆಂಗ್ ಮಾಡ್ಬೇಕು, ಇದು ಮೇನ್ ಅದು ಬರ್ತದ ಫುಡ್ಡಿಗೆ.
ಹಾ, ಓಕೆ, ಫುಡ್.
ಎಲ್ಲೇನ ತಪ್ಪಲ್ ಹಾಕ್ತೀನಿ ಹಸಿ ಮೇವು, ಇಲ್ಲೇ ಕೆಳಗೆ ಇದು ಒಣ ಮೇವು ಹಾಕ್ತೀನಿ, ಎಲ್ಲ ಹಾಕಿ ಇದಕ್ಕೆ ವೇಸ್ಟ್ ಆಗಲ್ಲ.
ಹ್ಮ್ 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 ಹ್ಮ್
ಮತ್ ಮೇಲೆ ಹೋಗ್ತದ, ಅದಕ್ಕೆ ಅದು ವಾಶ್ರೂಮ್ ವಗೇರ ಮಾಡ್ತದನ, ಅದು ಬಾಸ್ ಉಂಟದ, ಅದು ತಿನ್ನಲ್ಲ.
ಓಕೆ, ಶೆಡ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀರಿ, ಫುಡ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀರಿ.
ಅಸಲವಾಗಿ ಇದು ಬಾಳ್ ಎಲ್ಲ ಇದು ಹೆಂಗ್ ಮಾಡ್ಬೇಕಂದ್ರೆ ಈ ತರ ಎಲ್ಲ
ಸೊ ವೀಕ್ಷಕರೇ ಅಂತಂದ್ರೆ ಶೆಡ್ ಯಾವ ತರ ಮಾಡ್ಬೇಕು, ಶೆಡ್ ಯಾವ ತರ ಇರ್ಬೇಕು, ಮೇಕೆಗಳು ಏನಿರೋದು ಫುಡ್ ಬಗ್ಗೆ ಆಗಿರ್ಬೋದು, ಮೆಡಿಸಿನ್ ಬಗ್ಗೆ ಆಗಿರ್ಬೋದು, ಲೋನ್ ಬಗ್ಗೆ ಆಗಿರ್ಬೋದು, ಎಲ್ಲ A to Z ಎಲ್ಲ ಸಪೋರ್ಟ್ ಇರುತ್ತೆ.
ಫುಡಿಂಗ್ ಎಲ್ಲ.
ಸರ್, ಯಾವ ತರ ಈಗ ತರಬೇತಿ ಎಷ್ಟು? 2 ದಿನದ?
ಹಾ, 2 ದಿನ ಇರ್ತದ, Saturday Sunday compulsory.
Saturday Sunday ಎಲ್ಲ ಯಾವ ತರ ಇರುತ್ತೆ? ಎಲ್ಲ ಇಲ್ಲೇ ಫಾರ್ಮ್ ಅಲ್ಲಿ ಎಲ್ಲ?
ಹಾ, ಊಟ ಇಲ್ಲೇ ಮಾಡ್ತೀನಿ. ಒಂದು ಲಾಡ್ಜ್ ಇರ್ತದೆ, ಯಾರಿಗೆ ಸ್ಪೆಷಲ್ ಅದ ಲಾಡ್ಜ್ಗೆ ಹೋಗ್ಬೋದು, 1 ಕಿಲೋಮೀಟರ್ ಇದೆ.
ಓಕೆ, ಊಟ ಗೀಟ ಎಲ್ಲ ಇಲ್ಲೇ 2 ದಿನದ್ದು.
ಅದನ್ನ ಅರೇಂಜ್ ಮಾಡ್ತೀನಿ ಇಲ್ಲಿ. ಹೌದು, ಇಲ್ಲೇ ಬಿಸ್ನೆಸ್ ಮಾಡ್ಬೇಕಂದ್ರೆ 2 ದಿನ ಕೊಡ್ಬೇಕಂತ ಟ್ರೈನಿಂಗ್ 2 ದಿನ ಟೈಮ್ ಸಿಗಲ್ಲ, ಮತ್ತೆ ಬಿಸ್ನೆಸ್ ಹೆಂಗ್?
ಓಕೆ, ಹೌದು ಹೌದು. ಸೊ ವೀಕ್ಷಕರೇ ಅಂತಂದ್ರೆ ಊಟ ಆಗ್ಲಿ, ಇಲ್ಲಿ ಅಕಾಮಿಡೇಷನ್, ಫುಡ್ ಅಂಡ್ ಅಕಾಮಿಡೇಷನ್ ಎಲ್ಲಾನು ಇರುತ್ತೆ. ಸೊ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿಂದ ಆದ್ರೂ ಬರ್ಬೋದು, ಯಾಕಂದ್ರೆ ಲೈವ್ ಟ್ರೈನಿಂಗ್ ಇರುತ್ತೆ, ಡಾಕ್ಟರ್ ಬರ್ತಾರೆ, ಪ್ರತಿಯೊಬ್ರು ಬರ್ತಾರೆ, ಸರ್ಟಿಫಿಕೇಟ್ ಇರುತ್ತೆ, A to Z ನೋಡಿ ನಿಮ್ಗೆ.
ಇದು ನೋಡ್ರಿ, ಎಷ್ಟ್ ಸಣ್ಣ ಮರಿ ಇದೆ.
ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾರೆ ಯಾವ ತರ ನೋಡ್ಕೋಬೇಕಂತ.
ಅದಕ್ಕೆ ನೋಡ್ರಿ, ಇಲ್ಲ ಎಷ್ಟ್ ಸಣ್ಣ ಅದ, ಅದಕ್ಕೆ ನೋಡ್ರಿ ಅದು ಮೂಗ್ ನೋಡ್ರಿ, ಇದು ಏನ್ ಬಿ ಇಲ್ಲ.
ಓಕೆ, ಏನ್ ಬಿ ಇಲ್ಲ.
ಹಾ, ಬ್ಯಾಕ್ ಸೈಡ್ ನೋಡ್ರಿ, ಸಂಡಾಸ್ ಇಲ್ಲ, ಏನ್ ಬಿ ಇಲ್ಲ.
ಓಕೆ ಓಕೆ ಓಕೆ, ಈಗ ಸಣ್ಣ ಸಣ್ಣ ಯಾವ ತರ ನೋಡ್ಕೊ.
ಈ ತರ ಸಣ್ಣ ಇದೆ, ನಾ ಹೆಂಗ್ ಮೇಯಿಸ್ತೀನಿ ನೋಡ್ರಿ.
ಓಕೆ
ಅದು ಇದು ನಾ ಒಂದ್ ದಿನ 2 ದಿನಾಗೆ ಅದು ತಾಯಿ ಸೇಲ್ ಮಾಡಿದ್ದು, ಅದಕ್ಕೆ ಆದ್ಮೇಲೆ ಯಾವ ತರ ನೋಡಿ ನಮ್ಗೆ ಗೊತ್ತದ.
ಓಕೆ ಓಕೆ, ಸೊ ಈ ತರ ಚಿಕ್ಕ ನೋಡಿ, ಚಿಕ್ಕ ಆಗಿರ್ಬೋದು, ದೊಡ್ಡ ಆಗಿರ್ಬೋದು, A to Z ಏನಂತಂದ್ರೆ ನಿಮ್ಗೆ ತರಬೇತಿ ಎಲ್ಲ ತಿಳಿಸ್ಕೊಡ್ತಾರಂತೆ.
ಚಿಕ್ಕು ಬರೋ.
ಸರ್, ಈಗ ತರಬೇತಿಗೆ ಬರೋರ್ಗೆ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡ್ತಾರೆ, ಅವ್ರ ಡೇಟು ಏನೇನಿದೆ ಎಲ್ಲ ತಿಳಿಸ್ಕೊಡಿ ಸರ್.
ಹಾ, ಓಕೆ ಸರ್, ಕೊಡ್ತೀನಿ.
ಓಕೆ, ಸೊ ವೀಕ್ಷಕರೇ ಎಲ್ಲಾನು ಇನ್ಫಾರ್ಮೇಶನ್ ಕೊಟ್ಟಿದೀವಿ. ತರಬೇತಿಗೆ ಬನ್ನಿ, ಪ್ರತಿಯೊಬ್ಬರನ್ನ ಇದ್ರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.